ಅಯ್ಯಯ್ಯೋ, ಅಯ್ಯಯ್ಯೋ! ಕರ್ನಾಟಕ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ! ಸರ್ಕಾರ ಮಾಡಲು ಹೊರಟಿರುವ ಕಾವೇರಿ ಆರತಿ
ಅಯ್ಯಯ್ಯೋ! ಅನ್ಯಾಯ! ರೈತರ ಹಿತಾಸಕ್ತಿಗೆ ವಿರುದ್ಧವಾಗಿ ನಡೆಸುತ್ತಿರುವ ಅಮ್ಯೂಸ್ಮೆಂಟ್ ಕಾಮಗಾರಿ ನಿಲ್ಲಲೇಬೇಕು. ಕಾವೇರಿ ಆರತಿ ನಿಲ್ಲಲೇಬೇಕು. ಮಂಡ್ಯ ಜಿಲ್ಲೆಯ ಜನರ ಹಿತಾಸಕ್ತಿ ಕಡೆಗಣಿಸಿ ನಡೆಸುತ್ತಿರುವ ಕಾವೇರಿ ಆರತಿಗೆ ಹೇಳಿ ಧಿಕ್ಕಾರ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಲ್ಲೆಯ ಜನರ ಭಾವನೆಗಳಿಗೆ ಗೌರವ ಕೊಡದೆ ರಾಜ್ಯ ಸರ್ಕಾರಕ್ಕೆ ಕೂಗಿ ಧಿಕ್ಕಾರ. ಬೇಡವ ಬೇಡ ಕಾವೇರಿ ಆರತಿ. ಬೇಡ, ಬೇಡವ ಬೇಡ.
ಮಾಡಲು ಹೊರಟಿರುವ ಕಾವೇರಿ ಆರತಿಗೆ, ಕಾವೇರಿ ಆರತಿ ಮಾಡಲು ಹೊರಟಿರುವ ಸರ್ಕಾರಕ್ಕೆ, ಡಿಕೆ ಶಿವಕುಮಾರ್ ತೆಗೆದುಕೊಂಡಿರುವ ನಿರ್ಣಯಕ್ಕೆ, ಅವರ ದುರಹಂಕಾರಕ್ಕೆ ಒಂದೆರಡು ಮಾತು ಮಾತಾಡ್ಬೋದ? ಕುಮಾರ್ ತಮ್ಮ ದುರಹಂಕಾರದ ರೀತಿಯನ್ನು ತೆಗೆದುಕೊಂಡಿದ್ದಾರೆ. ಅದನ್ನ ನಿಜವಾಗ್ಲೂ ಮಂಡ್ಯ ಜಿಲ್ಲಾ ರೈತ ಸಂಘ ಮತ್ತು ಕನ್ನಡ ಪರ ಹೋರಾಟಗಳು ಅವ್ರನ್ನ ಧಿಕ್ಕಾರ ಕೂಗು ಮುಖಾಂತರ ಅವ್ರನ್ನ ಧಿಕ್ಕರಿಸ್ತಾರೆ. ಕೊನೆಗೆ ಅವರು ಕಾವೇರಿ ಆರತಿ ಮಾಡಲು ಹೊರಟ್ರೆ ನಾವು ಇದೇ ರೀತಿ ಆ ಸರ್ಕಾರಕ್ಕೆ ಮಣ್ಣು ಮುಗಿಸುವ ರೀತಿ ತೋರಿಸ್ತೀವಿ. ಇದೇ ರೀತಿ ಬಿಜೆಪಿ ಸರ್ಕಾರ ನಮ್ಮ ವಿರುದ್ಧ ಹೋರಾಟ ಮಾಡ್ತು. ಆ ಹೋರಾಟಕ್ಕೆ ತಕ್ಕಂತೆ ನಾವೇನ್ ಮಾಡ್ತೇವೆ, ಆ ಸರ್ಕಾರ ಬೀಳಿಸ್ತು. ಅದೇ ರೀತಿ ಇವರು ದುರಹಂಕಾರ ಮಾಡಿದ್ರೆ ನಾವು ಕಾವೇರಿ ಆರತಿ ಬೇಡ ಅಂತ ಹೇಳ್ತೇವೆ. ಅವ್ರು ಮಾಡೇ ತೀರ್ತೀವಿ ಅಂದ್ರೆ ನಾವು ಸರ್ಕಾರ ಕೆಡವೇ ತೀರ್ತೀವಿ. ಇದು ಸ್ವತಃ ಸಿದ್ಧವಾದ ಮಾತು. ಎಚ್ಚರಿಕೆ ಇರಲಿ ಸಿದ್ದರಾಮಯ್ಯನವರೇ, ಕಾವೇರಿ ವಿಚಾರವಾಗಿ ನೀವು ಮಾತಾಡಿಲ್ಲ, ಡಿಕೆ ಶಿವಕುಮಾರ್ ಅವರು ಮಾತಾಡವ್ರೆ. ಆ ದುರಹಂಕಾರಕ್ಕೆ ಕಾಂಗ್ರೆಸ್ ಸರ್ಕಾರ ಬೀಳ್ತದೆ. ಎಚ್ಚರಿಕೆಯಿಂದ ತಾವು ಮಾತಾಡುವಾಗ ತಮ್ಮ ನಡವಳಿಕೆಯನ್ನ ಬದಲಾಯಿಸಿಕೊಂಡು ಕಾವೇರಿ ಆರತಿ ಕೈಬಿಡಿ. ಇಲ್ಲವಾದ್ರೆ ಸರ್ಕಾರ ಬೀಳುವುದು ಸ್ವತಃ ಸಿದ್ಧ. ಕಾರ್ಖಾನೆ ಬಗ್ಗೆ, ಕಬ್ಬಿನ ಕಾರ್ಖಾನೆ ಬಗ್ಗೆ.
ಹಾಂ ಮೇಡಮ್.
ನಾವು ಈ ದಿನ KRS ಅಣೆಕಟ್ಟೆ ಬಳಿ ಸರ್ಕಾರ ರೂಪಿಸಿರುವಂತ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿ ಯೋಜನೆಗಳನ್ನ ವಿರೋಧ ಮಾಡ್ಲಿಕ್ಕಾಗಿ ಕಳೆದ ಹಲವಾರು ತಿಂಗಳುಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ವಿ. ರೈತ ಹಿತರಕ್ಷಣಾ ಸಮಿತಿ ಹಾಗೂ ರೈತ ಸಂಘಟನೆಗಳು, ಎಲ್ಲ ಜನಪರ ಹೋರಾಟ ಸಂಘಟನೆಗಳು ಸೇರಿ ಆ ಎಲ್ಲ ಪ್ರತಿಭಟನೆ ವಿರೋಧದ ನಡುವೆಯೂ ಸರ್ಕಾರ ಕಾಮಗಾರಿಯನ್ನ ಮುಂದುವರಿಸ್ತಕ್ಕಂತ ಅಲ್ಲಿ ಕಾರ್ಯವನ್ನ, ಕೆಲಸವನ್ನ ಪ್ರಾರಂಭಿಸುವ ಕೃತ್ಯಕ್ಕೆ ಕೈ ಹಾಕ್ತು. ಆ ಸಂದರ್ಭದಲ್ಲಿ ಹೋರಾಟ ತೀವ್ರ ಆದಾಗ ಮೊನ್ನೆ ನಡೆದಂತ ಉಸ್ತುವಾರಿ ಸಚಿವರ ಸಭೆಯಲ್ಲಿ ಅದನ್ನ ವಿರೋಧ ಆಗುವಂತ ಸಂದರ್ಭದಲ್ಲಿ ಸಚಿವರು ಜವಾಬ್ದಾರಿ ಹೊತ್ತು ಹೋಗಿದ್ದಾರೆ. ಈ ನಡುವೆ ಮಂಡ್ಯ ಶಾಸಕರಾದ ಗಣಿಗ ರವಿಯವರು ಚಳವಳಿಯ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಹೋಲಿಕೆ ಮಾಡಿ ತುಂಬಾ ಹಗುರವಾಗಿ ಮಾತನಾಡ್ತಾರೆ. 20,000 ಜನ ಹೋಗಿ ಅಣೆಕಟ್ಟನ್ನ ಗುದ್ದು ಬಿಡ್ತಾರಾ? ಯಾರಾಡೋ ಮಾತು? ರಾಜ್ಯವನ್ನ ಆಳುವಂತ ಶಾಸಕರು ಇವರು. ಬರೀ ಮಂಡ್ಯ ಕ್ಷೇತ್ರಕ್ಕಲ್ಲ, ಎಲ್ಲಾ ಶಾಸಕರು ಸೇರಿದ್ರೇನೆ ಅಲ್ಲಿ ಕ್ಯಾಬಿನೆಟ್, ಅಲ್ಲಿ ತಗೊಳ್ಳೋ ಡಿಸಿಷನ್ ಅನ್ವಯ ಆಗೋದು. ಭಾರತ ಹಳ್ಳಿಗಳಿಂದ ಕೂಡಿರುವ ದೇಶ, ಮಂಡ್ಯ ಜಿಲ್ಲೆ ಸಂಪೂರ್ಣ ಹಳ್ಳಿಗಳ ಜಿಲ್ಲೆ. ನಾವು ಅಣೆಕಟ್ಟೆಯನ್ನ ನಂಬಿರೋರು, ಕೃಷಿಕರು. ನಾವು ಬೆಳೆದ್ರೆ ಮಾತ್ರ ತಿನ್ನೋ ಅನ್ನ ಸಿಗೋದು, ಮಾತಾಡಿದ್ರಲ್ಲ. ಚಳುವಳಿಗಳ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾತಾಡಿರುವ ಕೃತ್ಯವನ್ನ ಖಂಡಿಸ್ತೀವಿ. ಶಾಸಕರು ಇನ್ನು ಮುಂದೆ ಈ ರೀತಿ ಮಾತಾಡಬಾರ್ದು, ಜವಾಬ್ದಾರಿ ಹೊತ್ತು ನಡ್ಕೋಬೇಕು. ಅಭಿವೃದ್ಧಿ ಅಂದ್ರೆ ಕಟ್ಟಡ, ರಸ್ತೆ, ಚರಂಡಿ ಅದಲ್ಲ. ಅಭಿವೃದ್ಧಿ ಅಂದ್ರೆ ಜನರ ಬದುಕು ಸ್ಥಿತಿ ಉತ್ತಮ ಆಗಿರ್ಬೇಕು, ಅದು ಅಭಿವೃದ್ಧಿ. ಎಲ್ಲದಕ್ಕೂ ಭಿಕ್ಷೆ ಬೇಡಿ ಕೈ ಒಡ್ಡಿ ಬದುಕೋದಲ್ಲ ಅಭಿವೃದ್ಧಿ. ಹಾಗಾಗಿ ರವಿ ಶಾಸಕರ ಹೇಳಿಕೆಯನ್ನ ನಾವು ಖಂಡಿಸಿ ನಾವಿವತ್ತು ಮಂಡ್ಯದಲ್ಲಿ ಚಳವಳಿ ಹೊರಡುವ ಸಮಯದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಇದು ಅವರಿಗೆ ಎಚ್ಚರಿಕೆ. ಕರಪತ್ರದಲ್ಲಿ ನಾವು ಈ ದಿನ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ ಆರತಿ ಯೋಜನೆಯನ್ನ ಕೈ ಬಿಡುವಂತಹ ವಿಷಯ ಕುರಿತು ಸಮಗ್ರವಾಗಿ ಜನತೆಗೆ ಮಾಹಿತಿಯನ್ನ ತಿಳಿಸುವ ಸಲುವಾಗಿ ನಾವು ಕರಪತ್ರವನ್ನ ಇವತ್ತು ಬಿಡುಗಡೆ ಮಾಡಿದ್ದೇವೆ. ಇದನ್ನ ಸಾರ್ವಜನಿಕವಾಗಿ ಮತ್ತೆ ಎಲ್ಲ ಕಡೆ ನಾವು ಅದನ್ನ ಹಂಚಿ ಜನತೆಗೆ ಮಾಹಿತಿಯನ್ನ ನೀಡುವ ಉದ್ದೇಶಕ್ಕಾಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. KRS ಬಳಿ ಇವತ್ತು ಬಹಿರಂಗ ಪ್ರತಿಭಟನೆ ಸಭೆಯನ್ನ ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಜಿಲ್ಲೆಯ ಎಲ್ಲ ರೈತ ಸಂಘಟನೆಗಳು ಒಗ್ಗೂಡಿದ್ದೇವೆ, ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿದ್ದೇವೆ. ಹಿಂದೆ ಡಿಸ್ನಿ ಲ್ಯಾಂಡ್ ಅನ್ನ ವಿರೋಧ ಮಾಡಿದ್ದಂತವರನ್ನು ಒಳಗೊಂಡಂತೆ ಇಲ್ಲಿಯವರೆಗೂ ಕೂಡ ಎಲ್ಲ ಮಹಿಳಾ.